ದಕ್ಷಿಣ ಭಾರತ್ ಹಿಂದಿ ಪ್ರಚಾರ ಸಭಾ ಮದ್ರಾಸ್ ಇವರು ನಡೆಸುವಂತಹ ಪರೀಕ್ಷೆಗಳಲ್ಲಿ Vishardh Poorvardh ಪರೀಕ್ಷೆ ಒಂದು. ಇದರಲ್ಲಿ ಥರ್ಡ್ ಪೇಪರಲ್ಲಿ ಇರುವಂತಹ ಕನ್ನಡ ಆಧುನಿಕ ಗದ್ಯ ಭಾರತಿ, ಇದರಲ್ಲಿ ಎರಡನೇ ಪಾಠ ಭವತಿ ಭಿಕ್ಷಾಂ ದೇಹಿ. ಇದರ ಲೇಖಕರು ಆನಂದ. ಇದರಲ್ಲಿ ಭಿಕ್ಷಾಟನೆ ಮಾಡುವಂತಹ ಸಣ್ಣ ಬಾಲಕನ ಕಥೆಯನ್ನು ನಿಮಗಿಲ್ಲಿ ಓದಲಿಕ್ಕೆ ಕೊಟ್ಟಿದ್ದಾರೆ. ಸೊ ಆ ಬಾಲಕನ ಹೆಸರು ಮಾಧು. ಸೊ ಇದರಲ್ಲಿ ಬರುವಂತಹ ಮೇನ್ ಕ್ಯಾರೆಕ್ಟರ್ ಮಾಧು. ಅದೇ ರೀತಿ ನಾಗೇಶರಾಯ ಕ್ಯಾರೆಕ್ಟರ್ ಬರ್ತದೆ, ಮತ್ತು ಅವರ ಹೆಂಡತಿ ಶಾರದಾಬಾಯಿ, ಅವರ ಮಗಳು ಸೀತೆ, ಆರೇಳು ವರ್ಷದ ಸೀತೆ. ಅದೇ ರೀತಿ ಸ್ನೇಹಿತ ಕೃಷ್ಣಮೂರ್ತಿ ಅನ್ನುವವ ಬರ್ತಾನೆ. ಅದೇ ರೀತಿ ಡಾಕ್ಟರ್ ವೆಂಕಟರಾಯರು. ಇಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಹೆಸರು ಕೃಷ್ಣಮೂರ್ತಿ ಅಂತ ಬರ್ತದೆ. ಅದು ಒಂದು ಕ್ಯಾರೆಕ್ಟರ್ ಅವನ ಸ್ನೇಹಿತ ಆಗಿರ್ತಾನೆ, ಇನ್ನೊಂದು ಕ್ಯಾರೆಕ್ಟರ್ ಮಧು ಮತ್ತು ಸೀತಾ ಅವರ ಮಗ ಆಗಿರ್ತಾನೆ. ಅದೇ ರೀತಿ ಶಿವು, ಇನ್ನೊಂದು ಭಿಕ್ಷಾಟನೆಯ ಹುಡುಗ, ಅಲ್ಲಿ ಶಿವು ಅನ್ನೋ ಒಂದು ಪಾತ್ರ ಬರ್ತದೆ. ಇದಿಷ್ಟು ಪಾತ್ರಗಳು ಈ ಗದ್ಯದಲ್ಲಿ ನಿಮಗೆ ಸಿಗ್ತದೆ. ನಾವು ಇದು ಈ ಗದ್ಯದ ಸಾರಾಂಶವನ್ನು ಶುರು ಮಾಡುವ. ಒಂದು ದಿನ ಒಬ್ಬ ಬಾಲಕ ಅಂದರೆ ಮಾಧು ಭಿಕ್ಷಾಟನೆಗೆ ಹೋಗಿರ್ತಾನೆ. ಅವನು ಡೈಲಿ ಬರುವ ಹಾಗೆ ನಾಗೇಶರಾಯರ ಮನೆಗೆ ಇವತ್ತು ಕೂಡ ಹೋಗಿರ್ತಾನೆ. ಆದರೆ ಇವತ್ತು ನಾಗೇಶರಾಯರ ಮನೆಯಲ್ಲಿ ಅನ್ನ ಉಳಿದಿರಲಿಲ್ಲ. ಆದ್ದರಿಂದ ಅವರ ಹೆಂಡತಿ ಮಾಧು ಬರಬೇಕಿದ್ರೆ ಮುಂದಕ್ಕೆ ಹೋಗಪ್ಪ ಅಂತ ಹೇಳ್ತಾಳೆ. ಆದರೆ ಮಾಧುಗೆ ತುಂಬ ಹಸಿವಾಗಿತ್ತು, ಎಲ್ಲಿಯೂ ಊಟ ಸಿಕ್ಕಿರುವುದಿಲ್ಲ. ಹಾಗಾಗಿ ಅವನು ಏನಾದರೂ ಇದ್ದದ್ದು ಹಾಕಿ ಅಂತ ಹೇಳ್ತಾನೆ. ಅದೇ ಸಮಯದಲ್ಲಿ ಹಳಸಿದ ಅನ್ನ ಇತ್ತು. ಅದನ್ನು ಹಾಕಲಿಕ್ಕೆ ಶಾರದಾಬಾಯಿ ಅವರಿಗೆ ಮನಸ್ಸಿರಲಿಲ್ಲ. ಆದರೂ ಮಾಧು ಕೇಳಿದನೆಂದು ಅವನಿಗೆ ಆ ಅನ್ನವೇನು ಹೊಸದಲ್ಲ ಅಂತ ಹೇಳಿದ ಕಾರಣದಿಂದಾಗಿ ಇಲ್ಲದ ಮನಸ್ಸಿನಲ್ಲಿ ಶಾರದಾಬಾಯಿಯವರು ಹಳಸಿದ ಅನ್ನವನ್ನು ಮಾಧುಗೆ ಕೊಡ್ತಾರೆ. ಸೊ ಅವನು ಆ ಸಿಕ್ಕಿದ ಅನ್ನ ಪರಮಭಾಗ್ಯ ಅಂದ್ಕೊಂಡು ತಿಂತಾನೆ. ಅದೇ ಸಮಯದಲ್ಲಿ ಮಗಳು ಸೀತೆ ಬರ್ತಾಳೆ. ಅವಳು ತುಂಬ ಸಣ್ಣವಳು, ಆರು ಏಳು ವರ್ಷದ ಆಗಿತ್ತು ಅವಳಿಗೆ. ಅವಳು ಬಂದು ಈ ಮಾಧುನನ್ನು ನೋಡ್ತಾಳೆ. ಸೊ ಆ ಸಮಯದಲ್ಲಿ ಮಾಧು ಅನ್ನ ಸಿಕ್ಕಿದ ಖುಷಿಯಲ್ಲಿ ಹೋಗ್ತಾನೆ. ಆವಾಗ ಅವಳು ಸೀತೆ ಅವಳ ಅಮ್ಮನ ಜೊತೆ ಅಂದರೆ ಶಾರದಾಬಾಯಿ ಅವರ ಜೊತೆ ಹೇಳ್ತಾಳೆ, ಅವನನ್ನು ನೋಡಮ್ಮ, ಹಳಸಿದ ಅನ್ನ ಹ್ಯಾಂಗ ತಿಂತಿದ್ದಾನೆ, ಅಸಹ್ಯ ಆಗುದಿಲ್ವೇನೋ ಎಂದು ಕೇಳ್ತಾಳೆ. ಆ ಸಮಯದಲ್ಲಿ ಶಾರದಾಬಾಯಿ ಅಂದರೆ ಸೀತೆಯ ಅಮ್ಮ ಅವರು ಉತ್ತರ ಕೊಡ್ತಾರೆ, ಅಷ್ಟೇನು ಹಳಸಿರಲಿಲ್ಲ, ಸ್ವಲ್ಪ ಮೆತ್ತಗಾಗಿತ್ತು ಅಷ್ಟೇ ಅಂತ ಹೇಳ್ತಾರೆ. ಹೀಗೆ ನೋಡಬೇಕಿದ್ರೆ ಮಾಧುನ ಶಾರದಾಬಾಯಿಯವರು ನೋಡ್ತಾ ನಿಂತರು. ಅವನ ಬಗ್ಗೆ ತಿಳಿದುಕೊಳ್ಬೇಕು ಅನ್ನೋ ಒಂದು ಕುತೂಹಲ ಮೂಡ್ತದೆ, ಏನಾದರೂ ಸಹಾಯ ಮಾಡಬೇಕು ಅನ್ನೋ ಒಂದು ಮನಸ್ಸು ಕೂಡ ಬರ್ತದೆ. ಇಲ್ಲಿ ಶಾರದಾಬಾಯಿ ಮತ್ತು ನಾಗೇಶರಾಯರು ಒಂದೇ ಮನಸ್ಸಿನವರಾಗಿದ್ದರು. ಅಂದರೆ ಯಾರನ್ನಾದರೂ ನೋಡಿದರೆ ಕರುಣೆ ಬ ಉಳ್ಳವಂಥವರು, ಸಹಾಯ ಮಾಡುವಂಥ ಮನಸ್ಸಿದ್ದವರು. ಹಾಗಾಗಿ ಇವರಿಗೆ ಮಾಧುಗೆ ಏನಾದರೂ ಸಹಾಯ ಮಾಡಬೇಕೆಂದು ಇಬ್ಬರಿಗೂ ಮನಸ್ಸಿಗೆ ಚೋ ತೋಚುತ್ತದೆ. ಆದ್ದರಿಂದ ಇಬ್ಬರ ಪರಿವಾರ ಕೂಡ ತುಂಬ ಚೆನ್ನಾಗಿತ್ತು. ಯಾಕಂದರೆ ಒಬ್ಬರಿಗೊಬ್ಬರು ತುಂಬ ಅರ್ಥ ಮಾಡಿಕೊಂಡಿದ್ದರು ನಾಗೇಶರಾಯರು ಮತ್ತು ಶಾರದಾಬಾಯಿಯವರು. ಹೀಗಾಗಿ ಇಬ್ಬರೂ ಯೋಚನೆ ಮಾಡಿದರು ಮಾಧುನ ಬಗ್ಗೆ ತಿಳಿದುಕೊಳ್ಳಬೇಕೆಂದು. ಸೊ ನೆಕ್ಸ್ಟ್ ಡೇ ಮಾಧು ಇದೇ ರೀತಿ ಭಿಕ್ಷಾಟನೆಗೆ ಬರುವಾಗ ಅವನ ಪೂರ್ತಿಯಾದ ಕಥೆಯನ್ನು ಕೇಳ್ತಾರೆ. ಕೇಳಿ ಶಾರದಾಬಾಯಿಯವರಿಗೆ ತುಂಬ ಮನಸ್ಸಿಗೆ ನೋವಾಗ್ತದೆ. ಮಾಧು ಹೇಳಿರ್ತಾನೆ, ಅವನೊಬ್ಬ ತೀರಾ ಬಡವನಾಗಿದ್ದ, ಅವನ ತಂದೆ ತಾಯಿ ಊರಿನಲ್ಲಿರ್ತಾರೆ, ಅವನು ಭಿಕ್ಷಾಟನೆಗೆಂದೇ ಊರನ್ನು ಬಿಟ್ಟು ಪರ ಊರಿಗೆ ಬಂದಿರ್ತಾನೆ. ಅವನು ಎಂಟ್ರೆನ್ಸ್ ತರಗತಿಯಲ್ಲಿ ಓದ್ತಿರ್ತಾನೆ. ಭಿಕ್ಷಾಟನೆಯಲ್ಲಿ ಬಂದ ಅನ್ನದಿಂದ ಅವನು ಜೀವನ ಕಳೀತಿದ್ದ. ಹಳಸಿದ ಅನ್ನ ಸಿಕ್ಕಿದರೆ ಅದನ್ನೇ ತಿಂತಿದ್ದ, ಇಲ್ಲಾಂದರೆ ಹಾಗೆಯೇ ಉಪವಾಸವೇ ಮಲಗ್ತಿದ್ದ. ಆದರೂ ಬದುಕಬೇಕು ಅನ್ನೋ ಛಲ ಅವನಲ್ಲಿತ್ತು. ಅವನ ಮನಸ್ಸಿನಲ್ಲಿ ಒಂದು ಭಾವನೆ ಇತ್ತು, ಇವನಿಗೆ ಇಷ್ಟಾದರೂ ಸಿಗುತ್ತಿದೆಯಲ್ಲ ಒಂದು ತೃಪ್ತಿ. ಇನ್ನು ಕೆಲವರನ್ನು ಅವನು ಯೋಚಿಸ್ತಾ ಹೇಳ್ತಾನೆ, ಕೆಲವು ನಿರ್ಗತಿಕರಿಗೆ ಮನೆಯೂ ಕೂಡ ಇರುವುದಿಲ್ಲ, ಅನ್ನ ಕೂಡ ಇರುವುದಿಲ್ಲ, ಕೈಕಾಲು ಕೂಡ ಇರುವುದಿಲ್ಲ. ಸೊ ಅಂಥವರಿಗಿಂತ ಮಾಧು ಒಂದು ಒಳ್ಳೆಯ ಸ್ಥಾನದಲ್ಲಿದ್ದಾನೆ ಎಂದು ಅವನು ತಿಳ್ಕೊಂಡಿರ್ತಾನೆ. ಅವನ ಕಥೆಯನ್ನು ಕೇಳಿದ ನಂತರ ಶಾರದಾಬಾಯಿಯವರು ಅವನಿಗೆ ತಿಂಡಿ ತಿನಿಸುಗಳನ್ನು ಕೊಟ್ಟು ಕಳಿಸ್ತಾರೆ. ಅದೇ ಸಮಯದಲ್ಲಿ ಸೀತೆ ಬಂದು ಅವನು ಯಾರೆಂದು ಕೇಳ್ತಾಳೆ. ಅದೇ ಸಮಯದಲ್ಲಿ ಶಾರದಾಬಾಯಿಯವರು ಹೇಳ್ತಾರೆ, ಅವ ಭಿಕ್ಷಾಟನೆಯ ಹುಡುಗ ಅಂತ ಉತ್ತರ ನೀಡ್ತಾರೆ. ಮತ್ತ್ಯಾಕೆ ನೀನು ಅವನಿಗೆ ತಿಂಡಿಯನ್ನು ಕೊಟ್ಟೆ ಅಂತ ಕೇಳ್ತಾಳೆ. ಆಗ ಶಾರದಾಬಾಯಿಯವರು ಸೀತೆ ಜೊತೆ, ಯಾರಾದರೇನು, ನೀನು ಮದುವೆ ಮಾಡಿಕೊಳ್ಳುವೆಯಾ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಆವಾಗ ಅವಳು ಸುಮ್ಮನಾದ್ಲು. ಮಾಧು ಹೋದ ನಂತರ ಅವನ ಕಥೆಯನ್ನು ಕೇಳಿದ ನಂತರ ಮನೆಯಲ್ಲಿ ನಾಗೇಶರಾಯರು ಮತ್ತು ಶಾರದಾಬಾಯಿಯವರು ಮಾಧುವಿನ ಬಗ್ಗೆನೇ ಮಾತನಾಡುತ್ತಾ ಕುಳಿತಿದ್ರು. ಅವರಿಗೆ ಅವನದೇ ಚಿಂತೆಯಾಗಿತ್ತು. ಅವನ ಮೇಲೆ ಪ್ರೀತಿ ವಿಶ್ವಾಸವೂ ಕೂಡ ಹೆಚ್ಚಾಗಿದ್ದರು. ಮಾಧು ಮನಸ್ಸು ಮಾಡುತ್ತಿದ್ದರೆ ನಾಗೇಶರಾಯರಿಂದ ಸಹಾಯವನ್ನು ಕೇಳಬಹುದಿತ್ತು. ಆದರೆ ಮಾಧು ಅಂಥ ಹುಡುಗ ಆಗಿರಲಿಲ್ಲ, ಅವ ಸ್ವಾವಲಂಬಿಯಾಗಿದ್ದ. ಸೊ ಇದರಿಂದಾಗಿ ಅವನು ಯಾರ ಜೊತೆನೂ ಏನನ್ನೂ ಬಯಸುತ್ತಿರಲಿಲ್ಲ. ಸ್ವತಃ ಅವನೇ ದುಡಿಯಬೇಕೆಂಬ ಒಂದು ಆಶಯವಿತ್ತು. ಹಾಗೆಯೇ ಇವರು ರಾತ್ರಿ ಊಟಕ್ಕೆ ಕುಳಿತುಕೊಂಡಿರುವಾಗ ಮಾಧುನ ನೆನಪಾಗುತ್ತದೆ. ಅವನಿಗೆ ಏನಾದರೂ ಸಹಾಯ ಮಾಡಬೇಕೆಂದು ಶಾರದಾಬಾಯಿಯವರು ಹೇಳುತ್ತಾರೆ. ಅದೇ ಸಮಯದಲ್ಲಿ ನಾಗೇಶರಾಯರು ಹೇಳುತ್ತಾರೆ, ಅವನಿಗೆ ಹೊಸ ಬಟ್ಟೆ, ಹೊಸ ಪುಸ್ತಕ, ಅನ್ನ ಪ್ರತಿಯೊಂದನ್ನು ನೀಡಿದ್ದೇನೆಂದು ಹೇಳ್ತಾರೆ. ಅದನ್ನು ಕೊಡುವಾಗಲೂ ಕೂಡ ಅವನು ಹೇಳುವ ಉತ್ತರ ಒಂದೇ ಆಗಿತ್ತು, ನನಗೇನೂ ಕಷ್ಟವಿಲ್ಲ, ಇದೆಲ್ಲ ನನಗೆ ಬೇಕಾಗಿಲ್ಲ, ಇದರ ಅಗತ್ಯ ನನಗಿಲ್ಲ ಅಂತ ಅವನು ಪ್ರತಿದಿನ ಹೇಳ್ತಿದ್ದ.
ಪರೀಕ್ಷೆ ಹತ್ತಿರ ಬಂದಿತ್ತು. ಅದಕ್ಕೆಲ್ಲ ಮಾಧು ಒಳ್ಳೆಯ ತಯಾರಿಯನ್ನು ಮಾಡಿದ್ದ. ಬೇರೆ ಹುಡುಗರಂತೆ ಸಮಯ ಕಳೆಯುವವನು ಅವನಾಗಿರಲಿಲ್ಲ. ಹಾಗೋ ಹೀಗೋ ಒಂದು ತಿಂಗಳು ಕಳೆಯಿತು. ಮಾಧುಗೆ ತೀವ್ರವಾದ ಜ್ವರ, ಮಲೇರಿಯಾ ಜ್ವರ ಎದುರಾಗುತ್ತದೆ. ಇದರಿಂದ ಅವನು ತುಂಬ ವೀಕ್ ಆಗ್ತಾನೆ. ಅದರ ಜೊತೆ ಹಾಸಿಗೆ ಹಿಡಿತಾನೆ. ಅವನಿಗೆ ಎದ್ದೇಳಲು ಯಾವುದಕ್ಕೂ ಆಗುತ್ತಿರಲಿಲ್ಲ. ಭಿಕ್ಷಾಟನೆಗೂ ಹೋಗುವುದನ್ನು ನಿಲ್ಲಿಸಿದ. ಇದೇ ಸಮಯದಲ್ಲಿ ಸ್ನೇಹಿತ ಕೃಷ್ಣಮೂರ್ತಿಯ ಸಹಾಯವನ್ನು ಪಡಿತಾನೆ. ಕೃಷ್ಣಮೂರ್ತಿ ಅವನಿಗೆ ಗಂಜಿಯನ್ನು ತಂದು ಕೊಡುವುದು, ಅವನ ಆರೈಕೆ ಮಾಡುವುದನ್ನು ಮಾಡುತ್ತಿದ್ದ. ಹಾಲನ್ನು ಕೂಡ ತಂದು ಕೊಡುತ್ತಿದ್ದ. ಅದರ ಜೊತೆ ಯಾರದೋ ಪಂಡಿತರ ದಮ್ಮಯ್ಯ ಹಾಕಿ ಅವರಿಂದ ಔಷಧಿಯನ್ನು ಕೂಡ ತಂದು ಕೊಡುತ್ತಿದ್ದ. ಒಂದು ಒಳ್ಳೆಯ ಸ್ನೇಹಿತ ಅಂತಲೂ ಹೇಳಬಹುದು ಇಲ್ಲಿ. ಅದೇ ರೀತಿ ಇಲ್ಲಿ ಪ್ರತಿದಿನ ಕಾಯುತ್ತಿದ್ದ ಶಾರದಾಬಾಯಿಯವರಿಗೆ ಟೆನ್ಷನ್ ಶುರು ಆಗ್ತದೆ. ಯಾಕೆ ಇನ್ನೂ ಮಾಧು ಬರುವುದಿಲ್ಲ ಎಂದು ನಾಗೇಶರಾಯರಲ್ಲಿ ಕೇ ಹೇಳುತ್ತಾರೆ. ಏಳೆಂಟು ದಿನ ಆಯಿತು, ಇನ್ನೂ ಕೂಡ ಮಾಧು ಬರಲಿಲ್ಲ, ಏನೋ ಸಮಸ್ಯೆ ಆಗಿರಬೇಕೆಂದು ನಾಗೇಶರಾಯರ ಬಳಿ ಹೇಳಿ ಹೇಳಿದರು. ಅದೇ ಸಮಯದಲ್ಲಿ ನಾಗೇಶರಾಯರು ಮಾಧುವನ್ನು ಹುಡುಕಿಕೊಂಡು ಅವನ ಮನೆಗೆ ಹೋಗುತ್ತಾರೆ. ಒಂದು ಬೀಳಲು ರೆಡಿಯಾಗಿರುವಂತಹ ಅರ್ಧ ಬಾಗಿಲಿನ ಮನೆಯಾಗಿತ್ತು ಅವನದು. ಅಲ್ಲಿ ಹೋಗಿ ನೋಡುವಾಗ ಅವನು ಜ್ವರದಿಂದ ಏಳಲಾಗದೆ ಮಲಗಿಕೊಂಡಿದ್ದ. ನಾಗೇಶರಾಯರು ಬರುವುದನ್ನು ಕಂಡು ಎದ್ದು ಮಾತನಾಡಿಸುತ್ತಾನೆ. ಆಮೇಲೆ ನಾಗೇಶರಾಯರು ಡಾಕ್ಟರ್ ವೆಂಕಟರಾಯರನ್ನು ಕರೆದುಕೊಂಡು ಅವನ ಬಳಿ ಹೋಗುತ್ತಾರೆ. ಆ ಸಮಯದಲ್ಲಿ ಡಾಕ್ಟರ್ ಅವನ ಚೆಕ್ ಮಾಡಿ ಔಷಧಿಯನ್ನು ಕೊಡ್ತಾರೆ. ಇದೇ ಸಮಯದಲ್ಲಿ ಮಾಧು ಹೇಳುತ್ತಾನೆ, ನನಗೇನಾಗಿದೆ, ನನಗೇನೂ ಆಗಿಲ್ಲ, ಇದರ ಅಗತ್ಯ ಇಲ್ಲ ಅಂತ. ಆದರೂ ನಾಗೇಶರಾಯರ ಹೇಳಿಕೆಯಿಂದಾಗಿ ಅವನು ಔಷಧಿಯನ್ನು ತಗೊಂಡು ಹುಷಾರಾಗ್ತಾನೆ. ಪರೀಕ್ಷೆಯ ಸಮಯ ಬಂದಿತು. ಅವನು ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾನೆ. ಸೊ ಇದರಿಂದಾಗಿ ಅವನಿಗೆ ಸ್ಕಾಲರ್ಶಿಪ್ ಬರಲಿಕ್ಕೆ ಕೂಡ ಶುರು ಆಗ್ತದೆ. ಇದರಿಂದ ಮಾಧುಗೆ ಖುಷಿಯೋ ಖುಷಿ. ಸಂತೋಷದಿಂದ ಆ ಹಣದಲ್ಲಿ ಹತ್ತು ರೂಪಾಯಿಗಳನ್ನು ತಂದೆ ತಾಯಿಗೆ ಕಳಿಸುತ್ತಿದ್ದ. ಉಳಿದದನ್ನು ಅವನು ಇನ್ನೊಬ್ಬರಿಗೆ ಪಾಠವನ್ನು ಹೇಳ್ತಾ, ಅಂದರೆ ಟ್ಯೂಷನ್ ಕೊಡ್ತಾ ಅವನ ಸಮಯವನ್ನು ಕಳೀತಾ ಅದರಲ್ಲಿ ಸಂಪಾದಿಸಿ ಮುಂದಿನ ಎಜುಕೇಷನನ್ನು ಮಾಡ್ತಾ ಅವನು ಒಂದೊಳ್ಳೆಯ ವ್ಯಕ್ತಿ ಆಗ್ತಾನೆ. ಆದರೂ ಕೂಡ ನಾಗೇಶರಾಯರಿಂದ ಒಂದು ರೂಪಾಯಿ ಹಣವನ್ನು ಅವನು ಬಯಸುವುದಿಲ್ಲ. ಆದರೂ ಪ್ರತಿದಿನ ಅಲ್ಲಿ ಅಂತೂ ಹೋಗಿ ಬರ್ತಿದ್ದ, ಅವರ ಜೊತೆ ಮಾತನಾಡಿಸಿ ಬರುತ್ತಿದ್ದ. ಅದೇ ರೀತಿ ಮಾಧುನ ಬಿ ಎ ಕೂಡ ಕಂಪ್ಲೀಟ್ ಆಗ್ತದೆ. ಅದರಲ್ಲೂ ಕೂಡ ಅವನು ಫಸ್ಟ್ ರ್ಯಾಂಕ್ ಬಂದಿರ್ತಾನೆ. ಅವನಿಗೆ ಗೋಲ್ಡ್ ಮೆಡಲ್ ಕೂಡ ಸಿಗ್ತದೆ. ಆ ಗೋಲ್ಡ್ ಮೆಡಲನ್ನು ತಂದು ನಾಗೇಶರಾಯ ಮತ್ತು ಶಾರದಾ ಬಾಯಿ ಅವರಿಗೆ ತೋರಿಸ್ತಾರೆ. ತೋ ಅದನ್ನು ತೋರಿಸಿದ ತಕ್ಷಣ ಸೀತೆ ಕೂಡ ಅಲ್ಲಿ ಬಂದು ಅದೇನದು ಅಂತ ಕೇಳುತ್ತಾಳೆ. ಆಗ ನೀನು ಕೂಡ ಬಿ ಎ ಪಾಸ್ ಮಾಡು, ನಿನಗೆ ಸಿಗುತ್ತದೆ ಎಂದು ಅವಳ ಅಮ್ಮ ಶಾರದಾಬಾಯಿ ಹೇಳ್ತಾರೆ. ಇಲ್ಲಾಂದರೆ ನಿನ್ನ ಗಂಡನ ಹತ್ತಿರ ಇರಬಹುದು ಅಂತ ಹೇಳ್ತಾಳೆ. ಹೀಗೆ ಸಮಯವು ಕಳೆಯುತ್ತದೆ. ಮಾಧುನಿಗೆ ಒಳ್ಳೆಯ ಕೆಲಸ, ಒಳ್ಳೆಯ ಸಂಬಳ ಇರುವ ಕೆಲಸ, ಅದರ ಜೊತೆ ಒಂದು ದೊಡ್ಡ ಮನೆ, ಮನೆಯಲ್ಲಿ ಫುಲ್ಲು ಆಳುಗಳು, ಅದೇ ರೀತಿ ಅಪ್ಪ ಅಮ್ಮನನ್ನು ಕೂಡ ನೋಡಿಕೊಳ್ಳಲು ಕೆಲಸದ ಆಳುಗಳಿದ್ದರು. ಹೀಗೆ ಅವ ದೊಡ್ಡ ವ್ಯಕ್ತಿಯಾಗುತ್ತಾನೆ, ಶ್ರೀಮಂತನಾಗುತ್ತಾನೆ. ಆದರೂ ಅವನು ಮುಂದಿನದ್ದು ಯಾವುದೂ ಮರೆತಿರಲಿಲ್ಲ. ಯಾವುದೇ ಜಂಬ ಆಗಿರಲಿ ಅಥವಾ ಯಾವುದೇ ದೊಡ್ಡಸ್ತಿಕೆ ಮಾಧುಗೆ ಇರಲಿಲ್ಲ. ಶಂಕರರಾಯರ ಜೊತೆ ಯಾವಾಗಲೂ ಕೂಡ ಅವನು ಹೋಗಿ ಮಾತನಾಡಿಸುತ್ತಿದ್ದ. ಅದೇ ರೀ ಅದೇ ರೀತಿ ಶಾರದಾಬಾಯಿ ಅವರ ಜೊತೆ ಕೂಡ ಮಾತನಾಡಿಸ್ತಿದ್ದ. ಶಾರದಾಬಾಯಿ ಮತ್ತು ನಾಗೇಶರಾಯರು ಅವನಿಗೆ ಯಾವುದೇ ಜಂಬವಿಲ್ಲ, ದೊಡ್ಡಸ್ತಿಕೆ ಇಲ್ಲ, ಇಷ್ಟು ದೊಡ್ಡ ವ್ಯಕ್ತಿಯಾದರೂ ತುಂಬ ಸಿಂಪಲ್ ವ್ಯಕ್ತಿಯಾಗಿ ಬದುಕ್ತಿದ್ದಾನೆ ಅಂತ ಅವರ ಅವನ ಬಗ್ಗೆ ಒಳ್ಳೆಯ ಮಾತುಗಳನ್ನಾಡ್ತಾರೆ. ಅದೇ ಸಮಯದಲ್ಲಿ ಸೀತೆ ಕೂಡ ಬೆಳೆದು ದೊಡ್ಡವಳಾಗ್ತಾಳೆ. ಅವಳು ಮಾಧುನ ಮುಖವನ್ನು ನೋಡಲು ಕೂಡ ನಾಚಿಕೆ ಪಡುತ್ತಾಳೆ. ಅವಳು ಹೊರಗೆ ಬರುವುದಿಲ್ಲ. ಶಾರದಾಬಾಯಿಯವರು ಹೆಮ್ಮೆ ಪಡುತ್ತಾರೆ ಮಾಧುವನ್ನು ನೋಡಿ. ಅದೇ ರೀತಿ ತಮ್ಮ ಮಗಳು ಸೀತೆಯನ್ನು ಕೂಡ ಮದುವೆಯಾಗಲು ಪ್ರಸ್ತಾಪವನ್ನು ಒಡ್ಡುತ್ತಾರೆ. ಅದರಂತೆಯೇ ಸೀತಾ ಮತ್ತು ಮಾಧುನ ಮದುವೆಯೂ ಕೂಡ ಆಗುತ್ತದೆ. ಅವರ ಜೀವನ ಕೂಡ ಸುಖದಿಂದ ಇರ್ತದೆ. ಅದೇ ರೀತಿ ಐದಾರು ವರ್ಷಗಳು ಕಳೀತದೆ. ಮನೆಯಲ್ಲಿ ಅತ್ತೆ ಮಾವನನ್ನು, ಗಂಡ ಅಂದರೆ ಮಾಧುವನ್ನು ತುಂಬ ಚೆನ್ನಾಗಿ ಸೀತೆಯು ನೋಡಿಕೊಳ್ತಾಳೆ. ಅದೇ ರೀತಿ ಅವರಿಗೊಂದು ಮಗುವಾಗುತ್ತೆ, ಕೃಷ್ಣಮೂರ್ತಿ ಅಂತ ಆ ಗಂಡು ಮಗುವಿನ ಹೆಸರು. ತಂದೆ ತಾಯಿಯ ಗುಣವೇ ಸೀತೆಗೆ ಬಂದಿರುತ್ತದೆ. ಈಗ ಅವರು ಸೀತಮ್ಮ ಅಂತ ಕರೆಸ್ಪಡುತ್ತಾರೆ ಹಾಗೂ ಮಾಧು ಮಾಧವರಾಯರು ಅಂತ ಕರೆಸ್ಪಡುತ್ತಾರೆ. ಯಾಕಂದರೆ ತುಂಬ ದೊಡ್ಡ ವ್ಯಕ್ತಿಗಳಾಗಿರುತ್ತಾರೆ ಈಗ. ಅದೇ ರೀತಿ ಮಾಧವರಾಯರ ಮನೆಯಲ್ಲಿ ಅಂದರೆ ಮಾಧುವಿನ ಮನೆಯಲ್ಲಿ ನಾಲ್ಕು ನಾಲ್ಕೈದು ಜನ ಮಕ್ಕಳು ವಿದ್ಯಾಭ್ಯಾಸವನ್ನು ಪಡೆದುಕೊಳ್ತಾರೆ. ಫ್ರೀಯಾಗಿ ಅನ್ನ ನೀರು ಪ್ರತಿಯೊಂದು ಕೂಡ, ಇರಲು ಜಾಗ ಕೂಡ ತಮ್ಮ ಮನೆಯಲ್ಲಿ ಕೊಟ್ಟಿರ್ತಾರೆ. ಸೀತಮ್ಮನಿಗೂ ಕೂಡ ಯಾವುದೇ ಒಂದು ಮನಸ್ಸಿನಲ್ಲಿ ಬೇಜಾರಿರುವುದಿಲ್ಲ. ಅವರಿಗೆ ಯಾವುದೇ ರೀತಿಯ ಕೆಲಸವನ್ನು ಕೂಡ ಕೊಡುತ್ತಿರಲಿಲ್ಲ. ತಮ್ಮ ಮಕ್ಕಳಂತೆ ಪ್ರೀತಿಯಿಂದ ನೋಡಿಕೊಳ್ತಾ ಇದ್ದರು. ಯಾರಾದರೂ ಭಿಕ್ಷಾಟನೆಗೆ ಬಂದರೂ ಕೂಡ ಅವರನ್ನು ಹೋಗು ಎನ್ನುತ್ತಿರಲಿಲ್ಲ. ಅವರಿಗೆ ಹೊಟ್ಟೆ ತುಂಬ ಅನ್ನವನ್ನು ಹಾಕಿ ಕಳಿಸುತ್ತಿದ್ದರು. ಅಂಥ ಒಂದು ಒಳ್ಳೆಯ ಕುಟುಂಬ ಮಾಧುವಿನ ಕುಟುಂಬ ಆಗಿತ್ತು. ಒಂದು ದಿನ ಮಾಧವರಾಯರು ತುಂಬ ದಣಿದು ಬಂದಿರ್ತಾರೆ. ಆ ಸಮಯದಲ್ಲಿ ಬಂದು ಮಂಚದಲ್ಲಿ ಮಲಗಿಕೊಂಡ್ರು. ಆ ಸಮಯದಲ್ಲಿ ಬೀಸಣಿಗೆಯಲ್ಲಿ ಗಾಳಿ ಹಾಕುತ್ತಿದ್ದರು ಸೀತಮ್ಮ. ಅದೇ ಸಮಯದಲ್ಲಿ ಒಬ್ಬ ಭವತಿ ಭಿಕ್ಷಾಂದೇಹಿ ಅಂತ ಹೇಳಿ ಭಿಕ್ಷಾಟನೆಗೆ ಬಂದಿರ್ತಾನೆ. ಅವಳು ಮಾಧುವಿನ ಸೇವೆ ಮಾಡುತ್ತಿದ್ದ ಕಾರಣದಿಂದ ಹೋಗ್ಬಿಟ್ಟು ಬಾ ಅಂತ ಹೇಳ್ತಾಳೆ. ಅದೇ ಸಮಯದಲ್ಲಿ ಅವನಿಗೆ ಕೇಳಿರಲಿಲ್ಲ ಏನೋ ಗೊತ್ತಿಲ್ಲ, ಆದರೂ ವಾಪಸ್ ಭವತಿ ಭಿಕ್ಷಾಂದೇಹಿ ಅಂತ ಹೇಳ್ತಾನೆ. ಆ ಸಮಯದಲ್ಲಿ ಹೋಗ್ಬಿಟ್ಟು ಬಾರ ಬಾ ಅಂತ ಹೇಳಿದೆ ಅಲ್ಲ ನಿನಗೆ, ಕೈಯಲ್ಲಿ ಕೆಲಸ ಇದೆ ಅಂತೆಲ್ಲ ಹೇಳ್ತಾಳೆ. ಅದೇ ಸಮಯದಲ್ಲಿ ಹೊರಗೆ ಬಂದು ನೋಡುತ್ತಾಳೆ. ಒಂದು ಸಣ್ಣ ಬಾಲಕನಿರ್ತಾನೆ, ಒಂದು ಹತ್ತು ಹನ್ನೆರಡು ವರ್ಷದ ಬಾಲಕನಾಗಿದ್ದ. ಹೆಸರು ಕೇಳಿದಾಗ ಅವ ಶಿವು ಅಂತ ಹೇಳ್ತಾನೆ. ಆ ಸಮಯದಲ್ಲಿ ಮಾಧವರಾಯರು ಸೀತೆಯನ್ನು ಕರೀತಾರೆ. ಆವಾಗ ಅವಳು ಒಳಗೆ ಹೋಗಿ ಪಾನಕವನ್ನು ಕೊಡ್ತಾಳೆ. ಆವಾಗ ಅವರು ಹೇಳ್ತಾರೆ, ಓ, ನೀನು ಯಾಕೆ ಫಸ್ಟಿಗೆ ಹೋಗಿರಲಿಲ್ಲ, ಅವನು ಸಣ್ಣ ಬಾಲಕ, ಭಿಕ್ಷಾಟನೆಗೆ ಬರುವಾಗ ನಾನು ಯಾರನ್ನೂ ಹಾಗೆ ಕಳಿಸಬೇಡ ಅಂತ ಹೇಳಿದ್ದೆ ಅಲ್ಲ ಅಂತ. ಆವಾಗ ಸೀತೆ ಉತ್ತರ ಕೊಡ್ತಾಳೆ, ನಾನು ನಿಮ್ಮ ಸೇವೆಯನ್ನು ಮಾಡ್ತಿದ್ದೆ, ಅಲ್ಲಿಂದ ಏಳಲು ನನಗೆ ಮನಸ್ಸು ಬರಲಿಲ್ಲ ಅಂತ. ಆಗ ಮಾಧು ತಾನು ಅವತ್ತು ಭಿಕ್ಷಾಟನೆಗೆ ಬರುತ್ತಿದ್ದನ್ನು ನೆನಪಿಸ್ತಾನೆ. ಅದೇ ಸಮಯದಲ್ಲಿ ಸೀತೆಗೆ ಕಣ್ಣಲ್ಲಿ ನೀರು ಬರುತ್ತದೆ. ಕಥೆಯನ್ನು ಕೇಳಿದ ನಂತರ ಸೀ ಸೀತೆ ರಾತ್ರಿಯ ಹೊತ್ತಾಗಿತ್ತು, ಹಾಗಾಗಿ ಮಲಗಿದ್ಲು. ಆದರೆ ಮಾಧವರಾಯರು ಪುಸ್ತಕವನ್ನು ಓದುತ್ತಿದ್ದರು. ಅದೇ ಸಮಯದಲ್ಲಿ ಹನ್ನೆರಡು ಗಂಟೆಗೆ ಸೀತೆಗೆ ಒಂದು ಕನಸು ಬೀಳುತ್ತದೆ. ಕನಸಲ್ಲಿ ಅವಳು ಹೇಳುತ್ತಾಳೆ, ಬಾಪ್ಪ ಇಲ್ಲಿ ಊಟ ಮಾಡು ಕಂದ ಅಂತ ಹೇಳುತ್ತಾಳೆ. ಅದೇ ಸಮಯದಲ್ಲಿ ಮಾಧು ತಿರುಗಿ ನೋಡಿದರೆ ಯಾರೂ ಇರಲಿಲ್ಲ. ಕೃಷ್ಣಮೂರ್ತಿ ಸಣ್ಣ ಮಗು ಮಲಗಿದ್ದ. ಅದೇ ರೀತಿ ತನ್ನ ಕನಸು ಮುಂದುವರಿತದೆ. ಬಾಪ್ಪ ಶಿವು, ಇಲ್ಲಿ ಊಟ ಮಾಡು, ಹೋಗಬೇಡ, ನಿಲ್ಲು ಅಂತೆಲ್ಲ ಅವಳು ಜೋರಾಗಿ ಕನವರಿಸ್ತಾಳೆ. ಆವಾಗ ಮಾಧು ಅವಳನ್ನು ಎಬ್ಬಿಸ್ತಾನೆ. ಎಬ್ಬಿಸಿದ ನಂತರ ಅವಳು ಕನಸ ಅಂತ ಹೇಳ್ಕೊಂಡು ಮಲಗ್ತಾಳೆ. ಅದರ ನೆಕ್ಸ್ಟ್ ಡೇ ಅವಳಿಗೆ ಭಿಕ್ಷಾಟನೆಗೆ ಒಬ್ಬ ಉಪಾಸ ಹುಡುಗ ಬರ್ ಹುಡುಗ ಬರ್ತಾನೆ. ಅವನೇ ಶಿವು ಆಗಿದ್ದ. ಅವನ ವಾಯ್ಸ್ ಕೇಳಿದ ತಕ್ಷಣ ಓಡಿ ಹೋಗಿ ಅವನ ಜೊತೆ ಸೀತೆ ಹೇಳ್ತಾಳೆ, ನೀನಿನ್ನು ಭಿಕ್ಷಾಟನೆಗೆ ಹೋಗಬೇಡ, ನೀನು ಇಲ್ಲೇ ಬಂದು ಇರು, ನಿನಗೆ ಪುಸ್ತಕ ಊಟ ಪ್ರತಿಯೊಂದನ್ನು ನಾನೇ ಕೊಡ್ತೇನೆ ಅಂತ ಹೇಳ್ತಾಳೆ. ಅದೇ ರೀತಿ ಶಿವು ಕೂಡ ಅವರ ಮನೆಯಲ್ಲೇ ನಿಲ್ತಾನೆ. ಹಾಗೆ ಸೀತೆ ಅವಳ ಅವನ ಊರಿನ ಊರು ಯಾವುದು, ಅಪ್ಪ ಅಮ್ಮ ಎಲ್ಲಿ ಅಂತ ಪ್ರತಿಯೊಂದನ್ನು ಕೇಳ್ತಾಳೆ. ಅದೇ ರೀತಿ ಶಿವು ಉತ್ತರ ಹೇ ಮಾಡ್ತಾನೆ. ಅವನಿಗೆ ಅವನ ಊರು ಯಾವುದು ಎಂದು ಗೊತ್ತಿರಲಿಲ್ಲ. ಆದರೆ ಗೋಪು ಅನ್ನುವ ಅವ ಅವನ ಅಣ್ಣನಾಗಿದ್ದ. ಅವನು ಹೇಳಿದ ಪ್ರಕಾರ ಅವನ ಅಪ್ಪ ಸತ್ತು ಏಳೆಂಟು ವರ್ಷಗಳಾಗಿತ್ತು. ಅಂದರೆ ಶಿವು ಸಣ್ಣ ಇರುವಾಗಲೇ ಅವನ ಅಪ್ಪ ಅಮ್ಮ ತೀರ್ಕೊಂಡಿರ್ತಾರೆ. ಗೋಪುವೇ ಇವನನ್ನು ಸಾಕಿದ್ದು. ಗೋಪು ಕೂಡ ಆಸ್ಪತ್ರೆಯಲ್ಲಿ ಇತ್ತೀಚೆಗೆ ಸತ್ತೋಗಿರ್ತಾನೆ. ಇದನ್ನು ಕೇಳಿ ಸೀತೆಗೆ ಬಹಳ ದುಃಖವಾಗ್ತದೆ. ಗೋಪುವನ್ನು ಹಿಡಿದು ಅಳುತ್ತಾಳೆ. ಇದ್ರಿಂದ ಇದಿಷ್ಟು ಈ ಭವತಿ ಭಿಕ್ಷಾಂದೇಹಿಯ summary ಆಗಿರ್ತದೆ. ಇದರಲ್ಲಿ ನಾವು ಕನ್ಕ್ಲೂಷನ್ ಹೇಳೋದಾದರೆ, ನಾವು ಒಂದು ಸಾಧನೆ ಮಾಡಬೇಕಾದ್ರೆ ನಮ್ಮಲ್ಲಿ ಹಣ ಇರಬೇಕು ಅಂತಿಲ್ಲ, ಕೇವಲ ನಮ್ಮ ಶ್ರಮ ಇದ್ದರೆ ಸಾಕು. ಇವಾಗ ಮಾಧುವೇ ಒಂದು ಬೆಸ್ಟ್ ಎಕ್ಸಾಂಪಲ್. ಅವನು ಯಾವ ರೀತಿ ನೋಡಿ, ಅವನಿಗೆ ಊಟ ಕೂಡ ಇರಲಿಲ್ಲ, ಉಪವಾಸ ಕೂಡ ಮಲಗಿದ್ದಿದೆ. ಆದರೆ ಅವನು ಓದಬೇಕು ಅನ್ನೋ ಅವನ ಹಠ ಯಾವತ್ತಿಗೂ ನಿಲ್ಲಿಲ್ಲ. ಸೊ ಆ ಒಂದು ಹಠದಿಂದ ಅವನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ತಾನೆ. ಆಮೇಲೆ ಹತ್ತಾರು ಮಕ್ಕಳಿಗೆ ಅವನು ಅನ್ನ ಹಾಕುವಂತಹ ಒಂದು ಸ್ಟೇಜಿಗೆ ಬರ್ತಾನೆ. ಬಡತನ ಅನ್ನೋದು ಕಾರಣವೇ ಆಗುವುದಿಲ್ಲ, ಅದೊಂದು ಕಾರಣವೇ ಆಗುವುದಿಲ್ಲ ನಮ್ಮ ಸಾಧನೆಗೆ. ಬಡತನವೇ ನಮ್ಮ ಸಾಧನೆಗೆ ಮುಖ್ಯ ಮೆಟ್ಟಿಲು ಅಂತ ಈ ಕಥೆಯ ಮುಖಾಂತರ ಹೇಳ್ಬೋದು. ಇನ್ ಕೇಸ್ ಅವನು ರಿಚ್ ಹುಡುಗ ಆಗ್ತಿದ್ರೆ ಏನೋ ಒಂದು ಹಾಳಾಗಿ ಹೋಗ್ತಿದ್ನೋ ಅಥವಾ ಏನೋ ಒಂದು ಆಗ್ತಿದ್ದ. ಯಾಕಂದರೆ ಅವನು ಅವನಿಗೆ ಯಾವುದೇ ಒಂದು ಕಷ್ಟದ ಬೆಲೆ ಗೊತ್ತಿರಲಿಲ್ಲ. ಬಟ್ ಅವನು ಬಡವನಾಗಿದ್ದಕ್ಕೆ ಅವನಿಗೆ ಕಷ್ಟದ ಬೆಲೆ ಗೊತ್ತಾಗಿದೆ. ಸೊ ಆ ಕಷ್ಟದಿಂದಾಗಿ ಅವನು ಒಂದು ಉತ್ತಮವಾದ ಸ್ಥಾನಕ್ಕೆ ಏರಿದ್ದಾನೆ. ಇದೊಂದು ಒಳ್ಳೆಯ ಕತೆ ಅಂತ ಹೇಳ್ಬೋದು. ಆನಂದ್ರವರು ಬರೆದಂತಹ ಒಂದು ಒಳ್ಳೆಯ ಸಮ್ ಕಥೆ. ನಿಮಗೆಲ್ಲ ಅರ್ಥ ಆಯಿತು ಅಂದ್ಕೊಳ್ತೇನೆ. ಇದನ್ನು ಕೂಡ ನೀವು ಲೇಖಕರ ಪರಿಚಯಕ್ಕೆ ಶಾರ್ಟಾಗಿ ಬರಿಬೋದು. ಲೇಖಕರ ಪರಿಚಯ ನಿಮಗೆ ಕೊನೆಯಲ್ಲಿರ್ತದೆ. ಸೊ ಆ ಕ್ಲಿಪ್ ಒಂದು ಹಾಕ್ತೇನೆ ನಾನಲ್ಲಿ.